ನಮಸ್ಕಾರ ಸ್ನೇಹಿತರೆ, ಎಸ್ ವಿ ಪ್ರಪಂಚಕ್ಕೆ ಸ್ವಾಗತ. ನಾನು ಸುಮ್ಮ, ನಾನು ಚೆನ್ನಾಗಿದ್ದೀನಿ. ನೀವೆಲ್ಲ ಹೇಗಿದ್ದೀರಾ? ನೀವು ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಎಲ್ಲರಿಗೂ ಹನುಮ ಜಯಂತಿಯ ಶುಭಾಶಯಗಳು. ಎಲ್ಲರಿಗೂ ಒಂದು ಬರ್ಡೇ ಆದರೆ ನಮ್ಮ ಹನುಮನಿಗೆ ಮಾತ್ರ ಎರಡು ಬರ್ತ್ಡೇ. ಒಂದು ಇವತ್ತು ಅಂದರೆ ಏಪ್ರಿಲ್ ಟ್ವೆಲ್ತು, ಇನ್ನೊಂದು ಡಿಸೆಂಬರ್ ಇಪ್ಪತ್ತೈದು, ಎರಡು ಸಾವಿರದ ಇಪ್ಪತ್ತೈದರ ಡಿಸೆಂಬರ್ ಇಪ್ಪತ್ತೈದಕ್ಕೆ ಬರುತ್ತೆ. ಅದು ರೀಜನಲ್ ಡಿಫ್ರೆನ್ಸ್. ಈಗ ನಾರ್ತ್ ಇಂಡಿಯಾದಲ್ಲೆಲ್ಲ ಜಾಸ್ತಿ ಇವತ್ತು ಏಪ್ರಿಲ್ ಟ್ವೆಲ್ತು ಹುಣ್ಣಿಮೆ ದಿನ, ಚೈತ್ರ ಹುಣ್ಣಿಮೆ ಅವನ ಬರ್ಡೇನ ಸೆಲೆಬ್ರೇಟ್ ಮಾಡ್ತಾರೆ. ಹಾಗೆ ಈ ಕಡೆ ಎಲ್ಲ ಸೌತ್ ಇಂಡಿಯಾದಲ್ಲೆಲ್ಲ ಮಾರ್ಗಶಿರ ಅಮಾವಾಸ್ಯೆಯಲ್ಲಿ ಅದು ಅವನದು ಬರ್ಡೇ ಅಂತ ಹೇಳಿಬಿಟ್ಟು ಇಲ್ಲಿ ಈ ಕಡೆ ಎಲ್ಲ ಅದನ್ನು ಜಾಸ್ತಿ ಸೆಲೆಬ್ರೇಟ್ ಮಾಡ್ತಾರೆ. ಎನಿಹೌ ಎರಡು ಬರ್ಡೇನು ತುಂಬಾ ಇಂಪಾರ್ಟೆಂಟು. ಒಂದೊಂದ್ರಲ್ಲಿ ಹೇಳ್ತಾರೆ ಒಂದು ಬರ್ಡೇ, ಇನ್ನೊಂದು ವಿಕ್ಟರಿ ಓವರ್ the enemies ಅಂತ ಹೇಳ್ತಾರೆ. ಎನಿಹೌ ನಮ್ಮ ಇವತ್ತು ಸ್ಪೆಷಲ್ ಡೇನೇ ಹನುಮ ಜಯಂತಿ. ಎಲ್ಲರೂ ಸಹ ಭಕ್ತಿಯಿಂದ ಶ್ರದ್ಧೆಯಿಂದ ಆಚರಿಸುವಂಥ ದಿನ. ಈ ಹನುಮ ಜಯಂತಿ ದಿನ ನಾವೊಂದು ಪುಟಾಣಿ ಎರಡೇ ಎರಡು ಲೈನ್ ಇರೋ ಕಾರ್ಯಸಿದ್ಧಿ ಮಂತ್ರನ ಕಲಿಯೋಣ. ಹನುಮಾನ್ ಕಾರ್ಯಸಿದ್ಧಿ ಮಂತ್ರ ಅಂತ ಹೇಳಿಬಿಟ್ಟು ಇದಕ್ಕೆ ಹೇಳ್ತಾರೆ. ಈ ಮಂತ್ರ ಹೇಳ್ಕೊಳ್ಳೋದ್ರಿಂದ ನಮಗೆ ಯಾವುದೇ ಕಷ್ಟ ಬಂದರೂ ಒಂದು ಗುರಿ ಇಟ್ಕೊಂಡು ಆ ಗುರಿನ ತಲುಪೋದಕ್ಕೆ ಸಹಾಯ ಆಗುತ್ತೆ. ಅದಕ್ಕೆ ಇದಕ್ಕೆ ಕಾರ್ಯಸಿದ್ಧಿ ಮಂತ್ರ, ಹನುಮಾನ್ ಕಾರ್ಯಸಿದ್ಧಿ ಮಂತ್ರ ಅಂತ ಹೇಳಿಬಿಟ್ಟು ಹೇಳ್ತಾರೆ. ಈ ಮಂತ್ರ ಹೀಗಿದೆ: ತ್ವಮಸ್ಮಿನ್ ಕಾರ್ಯನಿರ್ಯೋಗೆ ಪ್ರಮಾಣಂ ಹರಿಸತ್ತಮ ಹನುಮಾನ್ ಯತ್ನಮಸ್ತಾಯ ದುಃಖ ಕ್ಷಯ ಕರೋಭವ. ಅಂದರೆ ಅದರ ಅರ್ಥ ಏನು? ನಾನು ನನ್ನ ಕೆಲಸದಲ್ಲಿ ಬರೋ ಎಲ್ಲ ಅಡೆತಡೆಗಳು, ತೊಂದರೆ ಎಲ್ಲದನ್ನು ಓವರ್ಕಮ್ ಮಾಡಲಿಕ್ಕೆ, ಅಂದರೆ ಎಲ್ಲದ ಎಲ್ಲದನ್ನು ನಿವಾರಿಸ್ಕೊಳ್ಳಿಕ್ಕೆ ಮತ್ತು ನನಗೆ ಶಕ್ತಿ ಸಿಗಲಿ ಅದನ್ನೆಲ್ಲ ಎದುರಿಸೋಕೆ ಅಂತ ನಾನು ಹನುಮಂತನ ಕೇಳ್ಕೊಳ್ತೀನಿ ಅಂತ ಹೇಳಿಬಿಟ್ಟು, ಪ್ಲೀಸ್ ನನ್ನ ನನ್ನ ದಾರಿಯಲ್ಲಿ ಬರೋ ಎಲ್ಲ ಸಫರಿಂಗ್ಸನ್ನು ರಿಮೂವ್ ಮಾಡು, ಕರೇಜ್ ಕೊಡು, ನನ್ನನ್ನು ಸೇಫಾಗಿಡು ಅಂತ ಹೇಳಿಬಿಟ್ಟು ಕೇಳ್ಕೊಳ್ಳುವಂಥ ಎರಡೇ ಸಾಲಿನ ಈ ಮಂತ್ರನ ನೀವು ಈ ದಿನ ಹೇಳ್ಕೊಳ್ಬೋದು. ಎಷ್ಟೊಂದಿದೆ, ಇದೊಂದು ಸಣ್ಣದು ಅಷ್ಟೇ. ಇದನ್ನು ಮೂರು ಸರಿ ಹೇಳ್ಬೋದು, ಹನ್ನೊಂದು ಸರಿ ಹೇಳ್ಬೋದು, ನೂರ ಎಂಟು ಸರಿ ಹೇಳ್ಬೋದು. ಅದೆಲ್ಲ ಅವರವರ ಇಷ್ಟ ಇಷ್ಟಕ್ಕೆ ಬಿಟ್ಟಿದ್ದು. ಸೊ ತುಂಬ ಬೇಗ ಪಾಸಿಟಿವ್ ರಿಸಲ್ಟ್ಸ್ ಕೊಡುವಂಥ ಈ ಮಂತ್ರ ಚೆನ್ನಾಗಿರುತ್ತೆ ಹೇಳಲಿಕ್ಕೆ. ಈ ಮಂತ್ರನ ಎಲ್ಲರಿಗಿಂತ ಮೊದಲು ಹೇಳಿದ್ದು ಸೀತೆ ಅಂತೆ. ಅಶೋಕವನದಲ್ಲಿದ್ದಾಗ ತುಂಬ ಬೇಜಾರಲ್ಲಿದ್ದಾಗ ಈ ಮಂತ್ರನ ಹೇಳಿ ಹೇಳಿ ಆಮೇಲೆ ಬೇಗ ಯುದ್ಧ ನಡೆದು ಅವಳು ರಾಮನಿಗೆ ಸಿಗೋ ಹಾಗಾಯಿತು ಅಂತ ಹೇಳಿಬಿಟ್ಟು ಒಂದು ಕತೆ ಇದೆ. ಇನ್ನೊಂದು ಚೆನ್ನಾಗಿದೆ ಒಂದು ಕತೆ, ಲಾರ್ಡ್ ಶನಿ ಮತ್ತು ಹನುಮಾನ್ ಮಧ್ಯೆ ಆಗಿರೋ ಒಂದು ಇಂಟ್ರಾಕ್ಷನ್ದು. ಇದೇನೆಂದರೆ ರಾವಣ ತೊಗೊಂಡೋಗಿ ಶನಿನ ಒಂದು ಪಂಜರದಲ್ಲಿ ಟ್ರ್ಯಾಪ್ ಮಾಡಿಟ್ಬಿಟ್ಟಿರ್ತಾನಂತೆ. ಅವನಿಗೆ ಒಂದು ಕಪ್ಪು ಬಟ್ಟೆ ಮುಚ್ಚಿ, ಯಾರಿಗೋ ಶನಿ ದೃಷ್ಟಿ ಬೀಳುತ್ತೋ ಅವ್ರಿಗೆ ತೊಂದರೆ ಆಗುತ್ತೆ ಅಂತ ಕಪ್ಪು ಬಟ್ಟೆ ಮುಚ್ಚಿ ಒಂದು ಪಂಜರದಲ್ಲಿ ಹಾಕಿಟ್ಬಿಟ್ಟಿರ್ತಾನಂತೆ. ಅಲ್ಲಿಗೆ ಹನುಮಾನ್ ಬರ್ತಾನೆ.
ಸೀತಾನ ಮೀಟ್ ಮಾಡಲಿಕ್ಕೆ ಅಂತ. ಅಲ್ಲಿ ಶನಿ ಕೇಜ್ ಒಳಗಡೆ ಕುತ್ಕೊಂಡು ಅಳ್ತಾ ಇರ್ತಾನಂತೆ. ಒಳಗಡೆಯಿಂದ ಸೌಂಡ್ ಕೇಳುತ್ತೆ, ಅಳೋ ಸೌಂಡ್ ಕೇಳುತ್ತೆ. ಸರಿ, ಇವನು ಹೋಗ್ಬಿಟ್ಟು ಡೈರೆಕ್ಟ್ಲಿ ಆ ಬಟ್ಟೆ ತೆಗೆದ್ಬಿಟ್ಟು ಆ ಶನಿನ ವಾ ಹೊರಗೆ ತೊಗೊಂಡು ಬರ್ತಾನಂತೆ. ಆವಾಗ ಅವನು ಎಷ್ಟೇ ಇವನು ಒಳ್ಳೇದು ಮಾಡಿದ್ರೂ ಶನಿಯ ದೃಷ್ಟಿ ಹನುಮಾನ್ ಮೇಲೆ ಬಿದ್ದುಬಿಡುತ್ತೆ. ಹನುಮಾನ್ಗೆ ಅವತ್ತಿಂದ ಸಾಡೆ ಸಾತಿ ಇದು ಶ ಸ್ಟಾರ್ಟ್ ಆಗೋಗುತ್ತಂತೆ. ಸರಿ, ಏನು ಮಾಡೋಕ್ಕಾಗಲ್ಲ, ಎಲ್ಲರೂ ಫೇಸ್ ಮಾಡಲೇಬೇಕಲ್ವಾ. ಸೊ ಅದಕ್ಕೆ ಏನು ಮಾಡ್ತಾನೆ, ನನಗೆ ಇವನು ಟ್ರ್ಯಾಪ್ ಬೆನ್ನ ಮೇಲೆ ಹತ್ತು ಬಿಡ್ತಾನೆ ಶನಿ ಹನುಮಾನ್ಗೆ. ಬಟ್ ಸರಿ, ಯುದ್ಧ ಸ್ಟಾರ್ಟ್ ಆಗುತ್ತೆ.
ಹನುಮಾನ್ಗೆ ಅಂಡರ್ಸ್ಟ್ಯಾಂಡ್ ಆಗಿರುತ್ತೆ, ಏನು ಮಾಡೋಕ್ಕಾಗಲ್ಲ, ಇವನನ್ನು ನಾನಿನ್ನು ಅನುಭವಿಸ್.
ಯುದ್ಧ ಆಗುವಾಗ ಅನಿಸ್ಲೇಬೇಕು ಅಂತ ಅವನನ್ನು ಹಾಗೆ ಬೆನ್ನ ಮೇಲೆ ಈ ಥರ ಈ ಥರ ಭುಜದ ಮೇಲೆ ಕೂರಿಸ್ಕೊಂಡ್ಬಿಟ್ಟು ಯುದ್ಧ ಸ್ಟಾರ್ಟ್ ಮಾಡ್ತಾನೆ. ಅದೇ ಬೆನ್ನಿಂದನೇ ಹಾಕಿ ಶತ್ರುಗಳಿಗೆ, ಅಂದರೆ ರಾವಣನ ಸೈನಿಕರಿಗೆ ಹೊಡಿಬೇಕು, ತಲೆಯಿಂದ ಹಿಂಗೆ ಬೆನ್ನಿಂದ ಹೊಡಿತಿರ್ತಾನೆ, ಜಜ್ಜುತ್ತಿರ್ತಾನೆ, ಅವ್ರನ್ನ ಬೆನ್ನ ಮೇಲೆ ಎತ್ಕೊಂಡು ಎತ್ಕೊಂಡು ನೆಲಕ್ಕೆ ಇದು ಹಾಕ್ತಾ ಇರ್ತಾನೆ. ಶನಿ ಅಲ್ಲೇ ಬೆನ್ನ ಮೇಲೆ ಕೂತಿರ್ತಾನೆ, ಅವನಿಗೆ ಸಾಕಾಗೋಗ್ಬಿಡತ್ತಂತೆ, ನೋವಾಗೋಗ್ಬಿಡತ್ತೆ. ಇವನು ಯುದ್ಧ ಮಾಡುವಾಗ ಅವನಿಗೂ ಪೆಟ್ಟು ಬಿದ್ದು ಬಿದ್ದು ನೋವಾಗೋಗ್ಬಿಡತ್ತಂತೆ. ಯಪ್ಪ, ಇವನ ಸಹವಾಸನೇ ನನಗೆ ಬೇಡಪ್ಪ ಅಂತ ಹೇಳಿಬಿಟ್ಟು ಆವಾಗಿಂದ ಅವನು ಹನುಮಾನ್ಗೆ ಫ್ರೀ ಮಾಡಿಬಿಡ್ತಾನೆ. ಅಷ್ಟಲ್ಲದೆ ಅವರಿಬ್ಬರ ಮಧ್ಯೆ ಆವಾಗ ಇಂಟ್ರ್ಯಾಕ್ಷನ್ ಆಗುತ್ತೆ. ಏನಂದರೆ, ಯಾರು ಹನುಮಾನನ್ನು ಪೂಜೆ ಮಾಡ್ತಾರೋ, ಯಾರು ಸ್ಯಾಟರ್ಡೇಸ್ ಹನುಮಾನ್ ದೇವಸ್ಥಾನಕ್ಕೆ ಹೋಗ್ತಾರೆ, ಎಳ್ಳು ಬತ್ತಿ ಹಚ್ಚೋದಾಗಲಿ ಎಲ್ಲ ನೀವು ನೋಡಿರ್ತಾ ಇರ್ತೀರ. ಎಳ್ಳು ಅಂದರೆ ಶನಿಗೆ ತುಂಬ ಪ್ರೀತಿ. ಸೊ ಇದೆಲ್ಲ ಆವಾಗ ಆಗಿರೋ ಇಂಟ್ರ್ಯಾಕ್ಷನ್ ಅಂತ. ಸೊ ಯಾವಾಗ ಯಾರು ಆ ಶ ಸ್ಯಾಟರ್ಡೇಸ್ ಹೋಗಿ ನನ್ನ ದೇವಸ್ಥಾನಕ್ಕೆ ಬಂದು ಇದು ಮಾಡ್ತಾರೋ ಅವ್ರಿಗೆ ನೀನು ತೊಂದರೆ ಕೊಡಲೇಬಾರ್ದು ಅಂತ ಹೇಳಿ ಹನುಮಾನ್ ಸ ಶನಿಗೆ ಹೇಳಿದಾನೆ ಅನ್ನೋದು ಒಂದು ಕತೆ. ಸೊ ಇದೆಲ್ಲ ಕೇಳೋಕ್ಕೊಂಥರ ಚೆನ್ನಾಗಿರುತ್ತೆ, ಹಾಗೆ ನಂಬಕ್ಕೂ ಚೆನ್ನಾಗಿರುತ್ತೆ. ಓ ಹೌದೇನೋ ಹೌದು ಅಂತ ಅನ್ಸ್ಬಿಟ್ಟು ನಮಗೂ ಒಂದು ಸಮಾಧಾನ. ಏನಾದ್ರು ತೊಂದರೆ ಬಂದರೆ ಓ ಇದಕ್ಕೆ ಈ ಥರ ಮಾಡಿದರೆ ನಮಗೂ ಪರಿಹಾರ ಸಿಗುತ್ತೆ ಅನ್ನೋ ಒಂದು ಧೈರ್ಯ ನಮಗೆ ಸಿಗುತ್ತೆ. ಸೊ ಅದಕ್ಕೋಸ್ಕರ ನಾವಿವತ್ತು ಹನುಮಾನ್ ಜಯಂತಿ ದಿನ ಇದನ್ನೆಲ್ಲ ನಾನು ಸುಮ್ಮನೆ ಒಂದು ಕತೆ ಅಂತ ನೆನಪಾಯಿತು ಹೇಳಿದೆ. ಖಂಡಿತ ಈ ಎರಡು ಸಾಲಿನ ಕಾರ್ಯಸಿದ್ಧಿ ಮಂತ್ರ ಯಾರೇ ಹೇಳ್ಕೊಂಡ್ರು ಅವರಿಗೆ ತುಂಬ ಬೇಗ ಒಂಥರ ಧೈರ್ಯ, ಸಮಾಧಾನ ಎಲ್ಲ.